ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೋಟೆಯ ದಕ್ಷಿಣ ಭಾಗದ ಕಂದಕದ ಬಳಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ H.M.Krishnamurthy ರವರು ಸುದ್ದಿಗೋಷ್ಠಿಯನ್ನು ನಡೆಸಿ, ಕೋಟೆಯ ದಕ್ಷಿಣ ಭಾಗದ ಕಂದಕವನ್ನು ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಮುಚ್ಚುತ್ತಿರುವುದು ಖಂಡನೀಯ. ಕೆಂಪೇಗೌಡರ ಸ್ಮಾರಕಗಳನ್ನು ಉಳಿಸುವ ಯೋಗ್ಯತೆ ಯಾರಿಗೂ ಇಲ್ಲ. ಶಾಸಕ ಬಾಲಕೃಷ್ಣರವರು ಅಭಿವೃದ್ಧಿ ಹೆಸರಲ್ಲಿ ಕೋಟೆಯ ಕಂದಕವನ್ನು ಮುಚ್ಚುವುದು ಸರಿಯಲ್ಲ. ನಮ್ಮೊಡನೆ ಚರ್ಚಿಸಿ ಕಂದಕಕ್ಕೆ ತೊಂದರೆಯಾಗದ ರೀತಿಯಲ್ಲಿ ರಸ್ತೆ ಮಾಡುತ್ತೇವೆ ಎಂದವರು ನನ್ನ ಗಮನಕ್ಕೆ ತರದೆ ರಸ್ತೆ ಮಾಡುತ್ತಿದ್ದಾರೆ. ಈ ಕೂಡಲೇ ಕಾಮಗಾರಿಯನ್ನು ನಿಲ್ಲಿಸಬೇಕು. ಮೊದಲು ಕಂದಕವನ್ನು ಉಳಿಸಿ ಅಭಿವೃದ್ಧಿಯನ್ನು ಪಡಿಸಿ ನಂತರ ರಸ್ತೆ ಮಾಡಲಿ, ಇಲ್ಲವಾದರೆ ನಾನು ಧರಣಿ ಕೂರುತ್ತೇನೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ಕೋಟೆಗೆ ಗೊಬ್ಬರ ತುಂಬಿರೋದು. ಇಪ್ಪತ್ತೈದು ವರ್ಷದಿಂದ ಹೇಳ್ಬಿಟ್ಟೆ, ಇಲ್ಲಿ ಸುರಿಸ್ಬೇಡಿ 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 ಅಂತ. ಸುರಿಯೋದು ರಾತ್ರಿ ಹೊತ್ತು ಬಂದು ತಳ್ಳೋದು, ಬರೋದು ರಾತ್ರಿ ಹೊತ್ತು ಬಂದು ತಳ್ಳೋದು ಆಗೋಯ್ತು. ಎಲ್ಲ ಎಲ್ಲ ಮುಗಿಸ್ಬಿಟ್ಟವ್ರೆ ಕೆಂಪೇಗೌಡರು ಕೋಟೆಗೆ ಎಲ್ಲ ತೊಂಬತ್ತು ಪರ್ಸೆಂಟ್ ಮುಗಿಸ್ಬಿಟ್ಟವ್ರೆ. ಇನ್ನು ಇನ್ನೇನಾದ್ರು ಮಾಗಡಿ ಕಸ ಏನಾದ್ರು ಬಂದರೆ ಇವ್ರು ಎದೆ ಮೇಲೆ ಸುರ್ಸ್ಕೊತಾರಂತ ನಾವು ಒಂದು ಪ್ರಶ್ನೆ ಕೇಳಬೇಕಾಗ್ತದೆ. ಹಾಂ, ಇಡೀ ಪ್ರಪಂಚ ಕೆಂಪೇಗೌಡರ ಹೆಸರು ಹೇಳ್ತದೆ, ಕೆಂಪೇಗೌಡ ನಾಡಿನ ಹೆಸರು ಹೇಳ್ತದೆ, ಅವ್ರ ಸೇವೆ ಹೇಳ್ತದೆ, ಅವ್ರ ಧರ್ಮ ಹೇಳ್ತದೆ. ಹಾಂ, ಸರ್ಕಾರಗಳು ಭಾಷಣ ಮಾಡ್ತಾರೆ, ಅದಕ್ಕೊಂದು ಸಂಘ ಸಂಸ್ಥೆ ಕಟ್ಟಿದ್ದಾರೆ, ಹಾಂ, ಪ್ರಾಧಿಕಾರ ಮಾಡಿದ್ದಾರೆ. ಈ ಈ ಕೆಲಸವನ್ನು ಮಾಡಿಸ್ತಾರೆ. ನಾವು ಕೆಂಪೇಗೌಡರು ಕಂತಕ ಮುಚ್ಚಿಬಿಟ್ಟು ಇವತ್ತು ಮುಚ್ಕೊಂಡು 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 ಇಲ್ಲಿಗೆ ಬಂದು ಈಗ ಇಲ್ಲೊಂದು ಮಾಡಿ ಇಲ್ಲೊಂದು ಸಣ್ಣದೊಂದು ಬೇಲಿ ಹಾಕ್ಬಿಟ್ಟು ತಿರ್ಗಾ ಇದನ್ನು ಮುಚ್ಚಿಬಿಟ್ಟು ಇವ್ರು ಎದೆ ಮೇಲೆ ಮಣ್ಣು ಹಾಕೊಳಕ್ ಹೋಗ್ತಾರೆ ಅವರು. ಇಲ್ಲೇನು ಯಾರು ಜ್ಞಾನ ಇರೋರಿಲ್ವಾ? ಅಥವಾ ಕೆಂಪೇಗೌಡರ ಮೇಲೆ ಪ್ರೀತಿ ಇಲ್ವಾ? ಈ ಮಣ್ಣಲ್ಲಿ ಅವ್ರು ಹುಟ್ಟಿಲ್ವಾ?
ಏನು ಬಂದಿದ್ದೆ ಇವ್ರಿಗೆಲ್ಲ? ಹೋಲಿ ಇವ್ರ ಅಪ್ನಾಸ್ತಿನ ಎಲ್ಲಿ ಬೇಕೋ ಅಲ್ಲಿ ಅವ್ನ ಕಾಂಪೌಂಡ್ ಬಿಟ್ಟು ಮಾಡ್ಕೊಳಕ್ಕೆ?
ಮಷಿನ್ ಎಲ್ಲ ತೆಗೀರಿ, ಅಲ್ಲೇ ಈ ಸೈಡ್ ಬಿಟ್ಟು ಆ ಕಡೆ ಸ್ಟಾರ್ಟ್ ಮಾಡ್ತಾರೆ.
ಪುಣ್ಯಾತ್ಮ ಮಾಡಿ ಕೊಟ್ಟಿ ಉಳಿಸೋಗಿರೋದನ್ನ ಉಳಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಬೆಳೆಸೋ ಯೋಗ್ಯತೆ ಯಾವನ್ಗೈತೆ? ಅದನ್ನಾರು ಹೇಳಿ. ನಿಮ್ಗೆ ಯಾವನ್ಗಾರ ಯೋಗ್ಯತೆ ಇದ್ರೆ, ಉಳಿಸ್ಕೊಳ್ಳೋಂಥ ಯೋಗ್ಯತೆ ಇದ್ರೆ, ಇಲ್ಲಪ್ಪ ನಾನು ಉಳಿಸ್ತೀನಿ, ಈ ಮಣ್ಣಲ್ಲಿ ಹುಟ್ಟಿದ್ದೀನಿ ಅಂತ ಹೇಳಿ. ಅದನ್ನ ಹೇಳಕ್ಕೂ ನಾಚಿಕೆ ಆಯ್ತದ ನಿಮ್ಗೆ. ಈಗ ಏನು ಅಲ್ಲ, ಇದನ್ನ ಯಾವ ರೀತಿ ಅವ್ರು ಪ್ಲಾನ್ ಕೊಟ್ರು? ಇವಾಗ ಮುನ್ನೂರು ಅಡಿ ಒಳಗಡೆ ಇನ್ನೂರೈವತ್ತು ಅಡಿ ಒಳಗಡೆ ಯಾವುದೇ ಕೋಟೆ ಕೊತ್ತಲ ಹತ್ರ ಕೆಲಸ ಮಾಡಬಾರ್ದು ಅಂತ ಕಾನೂನು ಇದೆ.
ಹೌದು.
ಇದೆಯಾ ಇಲ್ವಾ?
ಇದೆ ಇದೆ.
ಇದೆ. ಮತ್ತೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ರು? ಕೊಟ್ಟರು ಸರಿ, ಹೋಗ್ಲಿ. ಆ ಕಾಂಪೌಂಡ್ ಉಳಿಸ್ಕೋಬೇಕಾದ್ರೆ ಇಲ್ಲ, ಇಲ್ಲಿ ಬಂದು ಹಿಂಗಿದ್ಯಪ್ಪ, ನೀನು ಒಬ್ಬ ಸರ್ಕಾರದಲ್ಲಿ ಇದೆಯಾ, ಒಬ್ಬ ನಾಮ್ ನಿರ್ದೇಶಕನಾಗಿದ್ಯಾ, ಸರ್ಕಾರದ ಒಂದು ಪಾತ್ರ ಇದೆ, ಇದನ್ನ ಏನು ಮಾಡಬೇಕು ಅಂತ ಕೇಳೋ ಪರಿಜ್ಞಾನ ಇಲ್ವೇನ್ರಿ ಯಾವನ್ಗುನೇ? ಪರಿಜ್ಞಾನ ಇಲ್ವೇನ್ರಿ?
ನಿಮಗೆ ಪ್ಲಾನ್ ಎಸ್ಟಿಮೇಟ್ ಏನೋ ಕೊಟ್ಟಿಲ್ವಾ ಸರ್?
ಯಾರು ಕೊಡ್ತಾರೆ? ಸರ್ಕಾರ ಬಂದ್ರೆ ಅವ್ರ ಅಪ್ಪಂದಿದ್ದಂಗೆ, ಹೋದ್ರೆ ಗುಲಾಮ್ರಿದ್ದಂಗೆ. ಇವೆರಡು ಕಲ್ತ್ಕೊಂಡಿದ್ದಾರೆ. ನಡೆಯೋವರೆಗೂ ನಾಣ್ಯ ಓಡಿಸ್ಬಿಡೋದು, ಆಮೇಲೆ ತಲೆ ಮೇಲೆ ಬಟ್ಟೆ ಹಾಕೊಂಡು ನಂದಿತ್ತು ನಂದು ಆಗೋಯ್ತು ಅಂತ ಕೂತ್ಕೊಳ್ಳೋದು. ಎರಡು ಎರಡನ್ನ ಪರಿಪಾಲನೆ ಆಗಿದೆ ಹೊರತು ಯಾರಾದರೂ ಈ ಮಾಗಡಿ ಕೆಂಪೇಗೌಡರು ಅಂದರೆ ಪ್ರತಿಯೊಂದು ಜನಾಂಗದವರು ಇವತ್ತು ಒಂದು ಆರಾಧ್ಯ ದೇವರ ಥರ ಅವ್ರನ್ನ ಆರಾಧಿಸ್ತಾರೆ. ಬಟ್ ಇವತ್ತಿನ ಪರಿಸ್ಥಿತಿ ನೋಡಿದ್ರಾಗ ನಮಗೆ ನಾಚಿಕೆ. ಇದೇ ಮಣ್ಣಲ್ಲಿ ಹುಟ್ಟಿ ಹಾ ಕೆಂಪೇಗೌಡರ ಇತಿಹಾಸವನ್ನ ಪ್ರಪಂಚ ಇವತ್ತು ಅವರ ಹಬ್ಬವನ್ನು ಆಚರಣೆ ಮಾಡುವಂಥ ಸುಸಂದರ್ಭದಲ್ಲಿ ಇವತ್ತು ಇದೆಲ್ಲ ನೋಡಿದಾಗ ಏನ್ ಅನ್ನಿಸ್ತದೆ? ಶಾಸಕರು ಒಂದ್ಸಾರಿ ಹೇಳ್ದೆ, ಏ ಮಂಜುಗೆ ಹೇಳ್ದೆ, ಅವ್ನ್ ಕಾರ್ ನಿಲ್ಸಕ್ ಜಾಗ ಇಲ್ಲ ಅಂತ. ಏಯ್ ನಿನ್ಗೇನ್ ಬುದ್ಧಿಗಿದ್ದಿ ಆಯ್ತಾನೆ, ಮಾಡಬೇಡ ಅಂದೆ. ಕೊನೆಗೆ ಅವ್ನು ನಿಲ್ಲಿಸ್ತಾ, ಕೊನೆಗೆ ರಾತ್ರಿ ಹೊತ್ತು ಬಂದು ಅವನೊಂದು ಜೆ ಸಿ ಬಿ ತಳ್ಬಿಟ್ಟು ಏಕ ತಳ್ಳಿಸ್ಬಿಟ್ಟು ಅವನೊಂದು ಇಪ್ಪತ್ತಡಿ ರಸ್ತೆ ಮಾಡ್ಕೊಂಡ. ಈಗ ಬಾಲಕೃಷ್ಣ ಅವ್ರು ಬಂದರು, ನಾನು ಹೇಳ್ದೆ ಏನ್ರಿ ಮಾಡ್ದೆ? ಇಲ್ಲ ಸರ್ ಎಲ್ಲ ಸರ್ ಮಾಡಿಬಿಡ್ತೀನಿ, ಆ ಮಣ್ಣಲ್ಲಿ ಮ್ಯಾಲ್ಕ್ ಹಾಕ್ತೀನಿ ಇದ್ರು. ಅವನು ಇಲ್ಲ ಮಣ್ಣು ಇಲ್ಲ, ಈಗಿರೋದನ್ನು ತಳ್ಕೊಂಡು ತಳ್ಕೊಂಡು ಒಳಗೆ ಹೋಗ್ತಾವ್ರೆ. ನಾಳೆ ಕಂದ್ಕನೆ ಮುಚ್ಚಿದ ಮೇಲೆ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಇತಿಹಾಸವನ್ನು ಏನು ತೋರಿಸ್ತೀರಿ? ಇದು ನಮ್ಮ ದುಃಖ. ಯಾರು ತೋರಿಸ್ತೀರಿ? ನಿಮ್ಮ ಯೋಗ್ಯತೆ ಇರೋದನ್ನೇ ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದಮೇಲೆ ಮುಂದಿನ ಪೀಳಿಗೆಗೆ ನಾವು ಏನು ಕೊಡ್ತೀವಿ ಕೊಡುಗೆನ? ಏನಿದೆ ಸಾಧ್ಯ? ಹಾ, ಅದೇನು ನಾನು ಒಬ್ಬನೇ ಬಂದು ಈ ಕೆಂಪೇಗೌಡರಿಗೆ ಹೋರಾಟ ಮಾಡ್ಬೇಕಾ? ಇಲ್ಲಿ ಯಾರು ಈ ಮಣ್ಣಲ್ಲಿ ಆ ಕೆಂಪೇಗೌಡರ ಆ ಒಂದು ಜಾಗದಲ್ಲಿ, ಅವ್ರು ಉಸಿರಾಡಿರೋ ಜಾಗದಲ್ಲಿ, ಅವ್ರು ಓಡಾಡಿದ ಜಾಗದಲ್ಲಿ, ಅವ್ರು ಬೆಳೆ ಬೆಳೆದ ಜಾಗದಲ್ಲಿ, ಅವ್ರ ಕೆರೆ ಕಟ್ಟಿದ ಜಾಗದಲ್ಲಿ ವಾಸ ಮಾಡ್ತಾ ಇಲ್ವಾ? ಏನಾಗಿದೆ? ಅಟ್ಲೀಸ್ಟ್ ಇದನ್ನ ಮಾಡುವಾಗಾದ್ರು ಬರ್ರಿ ಕೃಷ್ಣಮೂರ್ತಿ, ಇಷ್ಟು ವರ್ಷ ನೀವು ಕೆಂಪೇಗೌಡರ ಪರ ಓಡಾಡಿದ್ದೀರಾ, ಇದನ್ನ ಏನು ಮಾಡಬೇಕು ಅಂತ ಕೇಳೋ ಪರಿಜ್ಞಾನ ಬೇಡಬೇಡ್ರಿ ಅವ್ರಿಗೆ. ಹಾ, ಏನು ಏನು ಮಾಡ್ತಾರೆ? ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ಇದು ಅಭಿವೃದ್ಧಿನ ಇದು?
ನಾಚಿಕೆ ಆಗುತ್ತೆ ಹೇಳೋದಕ್ಕೆ, ನಾಚಿಕೆ ಆಗುತ್ತೆ. ನಮ್ಮ ನಮ್ಮ ಜನನೇ ನಾವು ಇಂಥವ್ರದ್ದು ಹೇಳ್ಕೊಳ್ಳೋದು ನಮಗೆ ನಾಚಿಕೆ ಆಗ್ತದೆ, ಅವ್ರಿಗಾಗ್ತದೆ ಇಲ್ಲ ಗೊತ್ತಿಲ್ಲ, ನಮಗಾಗ್ತದೆ.
ಮುಂದೆ ಏನು ಸರ್ ಇದ್ರ ಬಗ್ಗೆ?
ಮುಂದೆ ಏನಾಗುತ್ತೆ, ಅವ್ರ ಅಧಿಕಾರಿಗಳು ನೀವು ಪೇಪರ್ ಕೇಳ್ತೀವಿ, ಅವನು ಯಾವ ಥರ ಕೊಟ್ಟಿದ್ದಾರೆ, ಇಲ್ಲ ಕೋಟೆ ಮುಚ್ಚಿಬಿಡು ಅಂತಾನೆ ತಂದ್ಬಿಟ್ಟವ್ರ, ಇಲ್ಲ ಸರ್ಕಾರ ಇವ್ರ ಅಪ್ಪಂದೆ ಸಾಯೋವರೆಗೂ ಇವರೇ ಮಾಡ್ತಾರೆ ಅದನ್ನ ಬರ್ಸ್ಕೊಂಬಂದವ್ರು ಕೇಳ್ಬೇಕಲ್ವಾ?
ಕೆಂಪೇಗೌಡರ ಕೋಟೆ ಒಂದು ಅಮೂಲ್ಯ ಸ್ಮಾರಕ. ರಾಜ್ಯ ಪ್ರಾಸ್ತ ವಸ್ತು ಪ್ರಾಚ್ಯವಸ್ತು ಇಲಾಖೆಯವರು ಮುನ್ನೂರು ಅಡಿ ದೂರದಲ್ಲಿ ಏನು ಮಾಡಬಾರ್ದಂತ ಅಧಿನಿಯಮ ಇದೆ. ಸೊ ತಾವು ಸರ್ಕಾರಕ್ಕೆ ಮತ್ತು ಪ್ರಾಚ್ಯವಸ್ತು ಇಲಾಖೆಗೆ ಏನು ಎಚ್ಚರಿಕೆ ಕೊಡ್ತೀರಿ? ಕೇಶಿಪ್ ರಸ್ತೆ ಮಾಡುವ ನಿಟ್ಟಿನಲ್ಲಿ ದಕ್ಷಿಣ ದಿಕ್ಕಿನಲ್ಲಿರುವ ಕೋಟೆಯ ಕಂದಕವನ್ನು ಮುಚ್ಚುತ್ತಿದ್ದಾರೆ, ಅದರ ವಿರುದ್ಧ ತಾವು ಏನು ದಾಖಲೆ ದಾಖಲೆಯನ್ನು ಮಾಡ್ತೀರಿ?
ಈಗ ಅವರು ಅವ್ರು ಏನು ಸರ್ಕಾರದ ದಾಖಲೆ ಇದೆ ಅದನ್ನು ಪರಿಶೀಲನೆ ಮಾಡೋದು ಮೊದಲನೇದು. ಎರಡನೇದು, ಕಂದಕ ಮುಚ್ಚುವಂಥ ಅಧಿಕಾರ ಇಲ್ಲಿರೋ ಯಾವ ಬೇವರ್ಷಗಳಿಗೂ ಇಲ್ಲ. ಇಂಥ ಬೇವರ್ಸಿ ಕೆಲಸ ಮಾಡಿದಾಗ ನಾವು ಕಣ್ಣು ಮುಚ್ಕೊಂಡಿದ್ರೆ ನಮಗಿಂತ ಬೇವರ್ಷಗಳು ಇನ್ನೊಬ್ರು ಇಲ್ಲ. ಅದರಿಂದ ನಾವು ನಮ್ಮ ಹಕ್ಕನ್ನ, ನಮ್ಮ ಜಾಗವನ್ನ, ನಮ್ಮ ಇತಿಹಾಸವನ್ನ, ನಮ್ಮ ಪೂರ್ವಿಕರನ್ನ, ನಮಗೆ ಕೊಟ್ಟಂತ ಜನ್ಮ ಕೊಟ್ಟಂತ ತಾಯ್ನಾಡನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಯಾರು ನನ್ನ ಯಾರು ರಕ್ಷಣೆ ಮಾಡ್ತಾರೆ?
Devendra,
ಯಾರು ರಕ್ಷಣೆ ಮಾಡೋರು ಯಾರು?
ಭರತಖಂಡದ ಚರಿತ್ರೆಯಲ್ಲಿ ಕೆಂಪೇಗೌಡರ ಕೋಟೆಯ ಸ್ಮಾರಕ ಅನನ್ಯವಾದದ್ದು. ಇದನ್ನು ಉಳಿಸುವ ನಿಟ್ಟಿನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಚ್ H.M.Krishnamurthy ಅವರು ಸರ್ಕಾರ ಮತ್ತು ಪ್ರಾಚ್ಯವಸ್ತು ಇಲಾಖೆಗೆ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಿದ್ದಾರೆ.
ಹೌದು, ಮುಚ್ಚಬಾರ್ದು.
ಕಂದಕವನ್ನು ಮುಚ್ಚಬಾರದು. ಕೆಸಿ ರಸ್ತೆಯ ಅಗಲೀಕರಣ ಹೆಸರಿನಲ್ಲಿ ಕೋಟೆಯ ಪ ದಕ್ಷಿಣ ದಿಕ್ಕಿನಲ್ಲಿರುವ ಕಂದಕವನ್ನು ಉಳಿಸಿಕೊಳ್ಬೇಕು.
Naganatha,
ಇದು ನನಗೆ ನಾನು ಹೇಳಿದೆ, ಇದನ್ನ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಯಾರು ನಮಗೆ ಸತ್ಯ ಹೇಳೋದಕ್ಕೆ ರೆಡಿ ಇಲ್ಲ. ಪುರಸಭೆಯವರಿದ್ದಾರೆ,
Naganatha,
ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಶಾಸಕರಿದ್ದಾರೆ, ಎಂ ಪಿಗಳಿದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರ ಇದೆ. ಕೆಂಪೇಗೌಡರು ದೇವರು ಅಂತ ಹೂವು ಹಾಕ್ಬಿಟ್ಟು ಓ ಅಂತ ಮೆರವಣಿಗೆ ಮಾಡ್ತೀರಿ. ಕೆಂಪೇಗೌಡರು ಕೋಟೆ ಮುಚ್ಚುವಾಗ ಕಣ್ಣು ಮುಚ್ಕೊಂಡು ಕೂತಿದ್ದೀರಾ ನೀವೆಲ್ಲ? ಏನ್ ಮಾಡ್ತಾ ಇದ್ದೀರಿ? ದೇಶದೆಲ್ಲ ಗೊತ್ತಾಗಿದೆ. ಇಲ್ಲಿ ಕೆಂಪೇಗೌಡರು ಕೋಟೆನ ಕಂದಕನೆಲ್ಲ ಮುಚ್ಚಿಬಿಟ್ಟು ಈ ತರ ಮಾಡಿ ಹಾಳು ಮಾಡಿ ಸುಮ್ಮನೆ ಏನು ಮಣ್ಣು ಮೇಲೆ, ಅಂದ್ರೆ ಇದು ಮಣ್ಣು ತೊಳ್ಳು ಮಣ್ಣಿದು ನಿಮಗೆ ಗೊತ್ತಿದೆ ನೋಡಿ, ಇದೆಲ್ಲ ತೊಳ್ಳು ಮಣ್ಣು, ಹೊಳಿ ಕಡ್ಡಿ ಹಾಕಿದ್ರೆ ಸೀದಾ ಹೋಗ್ತದೆ. ಇದು ಪ್ರತಿ ಮಾಗಡಿಯಲ್ಲಿ ಈ ಯಾವ್ದನ ಮನೆಗೆ ಕಟ್ಟಡ ಹೊಡೆದಿದ್ದು, ಕಸ ಗೊಬ್ಬರ, ಈ ಮನೆ ಹಾಳು ಕೆಲಸ ಮಾಡೋದು ಎಲ್ಲವನ್ನ ತಂದು ಇದಕ್ಕೆ ಸುರಿದ್ರು. ಇದು ಆಕ್ಚುಲಿ ಅಲ್ಲಿಗಿತ್ತು, ಅಲ್ಲಿಂದ ಇವತ್ತು ಮೂವತ್ತಡಿ ಮುಂದಕ್ಕೆ ಸುರ್ಕೊಂಬಂದಿದ್ದಾರೆ. ನಾನು ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಹೇಳ್ತಾ ಇದ್ದೀನಿ. ಹತ್ತಾರು ಸಾವಿರ ಜನ ಹಾಕೊಂಡು ಇಲ್ಲಿ ಪ್ರೊಸೆಷನ್ ಮಾಡಿದ್ದೀನಿ, ಈ ಕೋಟೆ ಉಳಿಸ್ಕೋಬೇಕು ಅಂತ ಹೋರಾಟ ಮಾಡಿದ್ದೀನಿ, ಎಲ್ಲವನ್ನ ಮಾಡಿದ್ದೀನಿ.
Naganatha,
ಇವತ್ತು ನಮ್ಮ ಜನ, ನಾವೇ ಗೆಲ್ಲಿಸಿದಂಥ ಶಾಸಕರು ಸಹ ಇವತ್ತು ಗಮನಕ್ಕೆ ತರದೆ ಇಂಥ ಒಂದು ಕೆಲಸವನ್ನ ಮಾಡಿದಾಗ ನಮಗೆ ನೋವಾಗೋದಿಲ್ವಾ?
ಏನು ಉಳಿಸ್ಕೋತೀರಿ? ಇಲ್ಲಿವರೆಗೂ ಯಾವ ಯಾವ ಜನನಾಯಕರು ಮಾಗಡಿ ಉದ್ಧಾರ ಮಾಡಿದ್ ನನಗೆ ಗೊತ್ತಿಲ್ಲ. ಇವತ್ತಾರು ಶಾಸಕರು ಬಾಲಕೃಷ್ಣ ಅವ್ರು ಏನೋ ಒಂದು ಮಾಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಅವ್ರಿಗೆ ನಾವು ಎಲ್ಲ ಸಪೋರ್ಟ್ ಮಾಡಿದ್ದೀವಿ, ಗೆಲ್ಸೋಕ್ಕೆ ಒಂದು ಕಾರಣಕರ್ತರಾಗಿದ್ದೀವಿ, ಗೆಲ್ಸಿದ್ದೀವಿ. ಇವತ್ತಾದರೂ ಕೃಷ್ಣಮೂರ್ತಿಯವರು ಏನು ಮಾಡಬೇಕು ಅಂತ ಕೇಳೋವಂಥ ನಿಮಗೆ ತಾಳ್ಮೆ ಸೌಜನ್ಯತೆ ಇಲ್ಲ ಅಂದರೆ ಯಾರನ್ನು ಕೇಳಬೇಕು, ಏನು ಮಾಡಬೇಕು?
ನೀ
ಅಥವಾ ನಮ್ಮಿಂದ ಆಗಿರುವಂಥ ಅಪರಾಧ ಆದರೂ ಏನು?
ಅವ್ರ ಜೊತೆ ಏನಾದ್ರು ಮಾತಾಡಿದ್ದೀರಾ ಸರ್ ನೀವು?
ಯಾರು?
ನೀವೇನಾದರೂ?
ನಾನು ಒಂದು ಎರಡು ಸಾರಿ ಹೇಳ್ದೆ, ನಾನು ಬಾಲಕೃಷ್ಣ ಅವ್ರಿಗೆ ಹೇಳ್ದೆ, ಇಲ್ಲ ಸರ್ ನೀವು ಹೇಳ್ದಂಗೆಲ್ಲ ಎತ್ತಿ ಹಾಕ್ಬಿಡ್ತೀವಿ ಸರ್, ಈಗ ಹಾಕೋದು ಇಲ್ಲ, ಇದಾದ್ಮೇಲೆ ಹಂಗೆ ಮಟ್ಟ ಮಾಡಿಬಿಟ್ಟು ಸರ್ವನಾಶ ಮಾಡಿಬಿಟ್ಟು ಇನ್ನೇನಾನ ಕಸ ಗಡ್ಡಿದ್ರೆ ಅವ್ರ ಎದೆ ಮೇಲೆ ಸುರಿಸ್ಕೊಳ್ಳೋಕೆ ಒಂದು ದಾರಿ ಅವರೇ ಮನಿಕಬೇಕು, ಅವ್ರ ಎದೆ ಮೇಲೆ ನಾವು ಸುರಿಬೇಕು.
ಹ್ಞೂ.
ಇದಾ ಮಾಡೋ ಬದುಕು ಜನನಾಯಕರು? ಯಾರಿಗೆ ಹೇಳ್ಬೇಕು? ಈಗ ಆಯ್ತು, ಇಲ್ಲಿಂದ ಆಯ್ತು, ಇಲ್ಲಿಂದ ಬಂದ್ರು ಅಂದ್ಕೊಳ್ಳಿ. ನೋಡಿ, ಅಲ್ಲಿಂದ ನಾವು ಶುರು ಮಾಡಿದ್ದು ಗಲಾಟೆ ಮಾಡಕ್ಕೆ, ಅಲ್ಲಿಂದ ಒಂದ್ ಚೂರೇ ಚೂರೇ ತೊಳ್ಕೊಂಡು
ಆನಂದ
ನೋಡಿ ಇಲ್ಲಿವರೆಗೂ ತುಂಬಿದ್ದಾರೆ, ಅಲ್ಲೇ ಇಲ್ಲಿವರೆಗೂ ತುಂಬಿದ್ದಾರೆ.
ಹಿಂಗೆ ತಗೊಂಡೋಗು, ಅಂತ ತಗೊಂಡೋಗು. ಬೇಡ, ಹಿಂಗೆ ಬರ, ಸರಿ ಬರ, ಬರ ಈ ಕಡೆ.
ಉಳಿದಿರೋದು ಹದಿನೈದು ಅಡಿ. ಇದೇ ಮಣ್ಣ ತಳ್ಳಿಬಿಟ್ರೆ ಅಲ್ಲಿಗೆ ಸಮ ಆಗೋಯ್ತು. ಅಲ್ಲಿಗೆ ಕೆಂಪೇಗೌಡರ ಚರಿತ್ರೆಯ ಕೋಟೆ ಸಂಪೂರ್ಣವಾಗಿ ದಸರುತ್ತೋಯ್ತು. ಇವ್ರು ಇನ್ನೇನೇ ಉಳಿಸ್ಕೋದಾರೆ? ಇವರು ಯಾವ ದಿಕ್ಕಲ್ಲಿ ಇವ್ರು ಚಿಂತನೆಯನ್ನ ಮಾಡ್ತಾರೆ? ಅಭಿವೃದ್ಧಿ ಎಲ್ಲಾಗ್ತಾ ಇದೆ? ಅಭಿವೃದ್ಧಿಯ ಹೆಸರಲ್ಲಿ ನಮ್ಮ ಮಾಗಡಿ ತಾಲೂಕು ಸರ್ವನಾಶ ಆಗ್ತಾ ಇದೆ. ಈ ಸರ್ವನಾಶವನ್ನು ಆಗುವಂತ ಸಂದರ್ಭದಲ್ಲಿ ಇಲ್ಲಿಯ ಜನ ಶಾಂತಿ ಪ್ರಿಯರು, ಊರು ಕೊಚ್ಕೊಂಡು ಹೋಗ್ಲಿ, ಕೋಟೆ ಮುಚ್ಕೊಂಡು ಹೋಗ್ಲಿ, ಯಾರು ಏನ್ ಬೇಕಾದ್ರೆ ಹಾಳಾಗೋಗ್ಲಿ, ನೋಡ್ತಾರೆ, ಸುಮ್ಮನಿರ್ತಾರೆ. ಯಾಕಪ್ಪ ಈ ಮಣ್ಣಲ್ಲಿ ಎಂಥ ದೈವ ಗುಣ ಇದೆ, ಈ ಮಣ್ಣಲ್ಲಿ ಹುಡ್ತಾರಲ್ಲ ಪುಣ್ಯಾತ್ಮರು ನಾವೆಲ್ಲ. ಬೇರೆ ಊರುಗಳನ್ನ ರಾಜ್ಯಗಳನ್ನ ಗಮನಿಸಿದ್ರೆ ನಮ್ಮ ಕರ್ನಾಟಕದಲ್ಲಿ ಮಾಗಡಿ ಕ್ಷೇತ್ರ, ರಾಮನಗರ ಜಿಲ್ಲೆ, ಅದು ಭಗವಂತ ಕೊಟ್ಟಂತ ಕಾಣಿಕೆಯ ಕೊಡುಗೆಯ ಊರುಗಳಿವು. ಇಂಥ ಕೊಡುಗೆಯ ಊರನ್ನ ನಾವು ಉಳಿಸ್ಕೊಳ್ಳಿಲ್ಲ, ಬೆಳೆಸ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಯಾರು ನಮಗೆ ಇದಕ್ಕೆ ಒಂದು ದಾರಿ, ಒಂದು ದೀಪ, ಮತ್ತೆ ಒಂದು ಸ್ಮರಣೆ ಏನ್ ಮಾಡ್ತೀರಿ? ಕೋಟೆಗಳೆಲ್ಲ ಮುಚ್ಚಿಬಿಟ್ಟು ಅವಾಗೆ ಆ ಬೆಂಗಳೂರಲ್ಲಿ ಪಂಜಿಟ್ಕೊಂಡು ಮೆರವಣಿಗೆ ಮಾಡಿ ನಾವೆಲ್ಲ ಜನಾಂಗದವ್ರಿಗೂ ಜಾತಿಯವ್ರಿಗೂ ಜೈ ಅಂದದ ಏನ್ ಬಂತು? ಅದರಿಂದ ಬಂದ ಉಪಯೋಗ ಯಾವ್ದು ಏನು? ಬಹಳ ದುಃಖ ಆಗ್ತದೆ. ಅವನು ಯಾವ ನಿಲ್ಸ ಕೇಳ ಅವನಿಗೆ,
ಏ ರಾಮ, ಬರಲಿ ಬರಲಿ ಸೈಯದ್.
ನಿಲ್ಸ ಕೇಳ ಅವನಿಗೆ.
ಮಾಗಡಿ ಕೆಂಪೇಗೌಡರ ಕೋಟೆಯ ದಕ್ಷಿಣ ದಿಕ್ಕಿನಲ್ಲಿರುವ ಕಂದಕಕ್ಕೆ ಇಳಿದು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶನ ಸದಸ್ಯರು, ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಸ್ಥಾಪಕ ಸಂಸ್ಥಾಪಕ ಅಧ್ಯಕ್ಷರಾದಂಥ H.M.Krishnamurthy ಯವರು ಸರ್ಕಾರ ಮತ್ತು ಸಂಬಂಧಪಟ್ಟವರಿಗೆ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಸ್ಮಾರಕವನ್ನು ಉಳಿಸ್ಕೊಳ್ಬೇಕು, ಕೆಂಪೇಗೌಡರ ಸ್ಮಾರಕ ಮುಂದಿನ ಪೀಳಿಗೆಗೆ ಉಳಿಬೇಕಂತೇಳಿ ಕಂದಕಕ್ಕೆ ಇಳಿದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಮನದಟ್ಟನ್ನು ಮಾಡಿಕೊಟ್ಟಿದ್ದಾರೆ. ಪ್ರಾಚ್ಯವಸ್ತು ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಹಾಗೂ ಸಂಬಂಧಪಟ್ಟವರೆಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ನೀಡಬೇಕು. ಇಲ್ಲೇನು ಅಭಿವೃದ್ಧಿ ಕಾಮಗಾರಿ ನಡೀತದೆ ಅನ್ನೋದನ್ನು ನೋಟಿಸ್ ಬೋರ್ಡ್ ಹಾಕಬೇಕು. ವಿಸ್ತೀರ್ಣ ಎಷ್ಟಿದೆ, ಪ್ಲಾನ್ ಅಂಡ್ ಎಸ್ಟಿಮೇಟ್ ಹಾಕಿದಾಗ ಮಾತ್ರ ಅದರ ವಾಸ್ತವತೆ ಸಮುದಾಯಕ್ಕೆ ಮತ್ತು ಸಮಾಜಕ್ಕೆ ಗೊತ್ತಾಗುತ್ತೆ. ಒಟ್ಟಾರೆ ಕೆಂಪೇಗೌಡರು ನಿರ್ಮಿಸಿರ್ತಕ್ಕಂಥ ಮಾಗಡಿ ಕೋಟೆ ಮತ್ತು ಕಂದಕ ಮುಂದಿನ ಪೀಳಿಗೆಗೆ ಉಳಿಬೇಕು.
ಹೌದು, ನಮ್ಮ ಉದ್ದೇಶ ಅಷ್ಟೇ. ಬೇರೆ ಥರ ಸಂಪಾದನೆ ಅವ್ರು ಏನು ಮಾಡ್ತಾರೋ ನಾನು ಕೇಳಲ್ಲ. ಅವ್ರು ಮಾಡ್ತಾರೋ ಅವ್ರ ಪಾಪಗಳನ್ನ ಅವ್ರು ಹೊರಲಿ. ಯಾಕೆಂದ್ರೆ ಪಾಪ ಮಾಡಿದ್ಮೇಲೆ ಕರ್ಮ ಅವರೇ ಹೊರಬೇಕಾಗ್ತದೆ, ಅವ್ರು ಹೊರಲಿ, ನಾವು ಅದ್ರ ಬಗ್ಗೆ ಚರ್ಚೆ ಇಲ್ಲ. ಕೆಂಪೇಗೌಡರ ಒಂದು ಇತಿಹಾಸವನ್ನ ಪ್ರಪಂಚ ನೋಡುವಂಥ ಸಂದರ್ಭದಲ್ಲೂ ನೀವು ಮುಚ್ತೀರಾ ಅಂದಾಗ ಒಂದು ಮಾಡಿದ್ರಿ, ಮಧ್ಯಭಾಗದಿಂದ ಮುಚ್ಚಿದ್ರಿ ಅವ್ರು ಪ್ರಥಮವಾಗಿ, ಅದು ಸ್ಟಾರ್ಟ್ ಆಯ್ತು. ಎರಡನೇದಾಗಿ ಬಸ್ ಸ್ಟ್ಯಾಂಡು ಅಲ್ಲಿ ಜಾಗ ಸಿಗ್ತಾಯಿತು ಅಂತೇಳಿ ಉತ್ತರ ದಿಕ್ಕಿನ ಕಂದಕವನ್ನು ಸಂಪೂರ್ಣವಾಗಿ ಮುಚ್ಚಿ ಬಸ್ ಸ್ಟ್ಯಾಂಡ್ ಮಾಡಿದ್ರಿ. ಆದರೂ ನಿಮಗೆ ತೃಪ್ತಿ ಆಗಲಿಲ್ಲ. ಕೊನೆಗೆ ಪಶ್ಚಿಮ ಭಾಗದ್ದು ನಮ್ಮ ಎಚ್ ಡಿ ರೇವಣ್ಣವರು ಪರ್ಮಿಷನ್ ಕೊಟ್ಟರು, ಇದನ್ನ ಹಳ್ಳ ಅಂತ ಹೇಳಿ ಸಾಧನೆ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಅದಕ್ಕೊಂದು ಡಬ್ಬಲ್ ರಸ್ತೆ ಮಾಡಿದ್ರು. ಅವ್ರಿಗೆ ಕಿರೀಟ ಬಂತು. ಆಯ್ತಾ? ಇದೇ ಸಂದರ್ಭದಲ್ಲಿ ಪೂರ್ವದ ಭಾಗದಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನದ ಹೆಸರಲ್ಲಿ ಆ ಒಂದು ಕಂದಕವನ್ನ ಮುಚ್ಚಿಬಿಟ್ರು. ಇನ್ನು ಅಷ್ಟೋ ಇಷ್ಟೋ ಹೋರಾಡ್ಕೊಂಬಂದು ಇಲ್ಲಿ ಇಕ್ಕಿದ್ದೀವಿ, ಇದನ್ನ ಇವತ್ತು ಪೂರ್ಣ ಮಾಡೋದಕ್ಕೆ ಹೊರಟಿದ್ದಾರೆ. ಇವರು ನಿಜವಾಗ್ಲೂ ಮನುಷ್ಯತ್ವ ಇದ್ರೆ, ಈ ಮಣ್ಣಲ್ಲಿ ಏನಾದ್ರು ಒಂದು ಋಣ ತೀರಿಸ್ಬೇಕು ಅಂತ ಇದ್ರೆ ಇಂಥ ಅನಿಷ್ಟಗಳನ್ನ ನಿಲ್ಲಿಸ್ಬೇಕು, ಉತ್ತಮವಾದ ಗುಣಮಟ್ಟದ ಅಭಿವೃದ್ಧಿಗೆ ನಿಲ್ಲಬೇಕು. ಆ ಅಭಿವೃದ್ಧಿ ನೀವು ಮಾಡದೇ ಇದ್ರೂ ಪರವಾಗಿಲ್ಲ, ಇರುವಂತ ಒಂದು ಸ್ಮಾರಕಗಳನ್ನ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂದ್ರೆ ಆ ಸ್ಥಾನದಲ್ಲಿ ನೀವು ಇರಬಾರ್ದು. ಇದು ನನ್ನ ಅಭಿಲಾಷೆ. ಏನೂ ಮಾಡಿದ್ಮೇಲೆ ಯಾಕಿದ್ದೀರಿ? ಪ್ರಪಂಚದಲ್ಲಿ ಸುಳ್ಳು ಹೇಳಿ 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 ಏನ್ ಏನ್ ಸಾಧನೆ ಮಾಡ್ತೀರಿ ನೀವು? ಹ ನಾವು ಕೆಂಪೇಗೌಡರ ವಿಷಯ ಬಂದಾಗ ನಾವು ಯಾರಿಗೂ ಏನು ಇಲ್ಲ, ಸೊಪ್ಪು ಹಾಕೋದಿಲ್ಲ. ಯಾಕೆಂದ್ರೆ ನಾವು ಧರ್ಮವಾಗಿದ್ದೀವಿ, ಧರ್ಮದಿಂದ ಹೋರಾಟನೇ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ಈ ಒಂದು ಅಧರ್ಮನ ನೋಡಕ್ಕಾಗ್ದಿರ ನಾವು ನನ್ನ ಕೆಲಸ ಬದುಕನ್ನು ಬಿಟ್ಟು ಓಡ್ ಬಂದಿದ್ದೀವಿ. ಇದನ್ನೇ ಇವರು ಮುಂದುವರ್ಸಿದ್ರೆ ಇಲ್ಲೇ ಧರಣಿ ಹೂಡಿ ಇಲ್ಲೇ ಕೂತ್ಕೊಂಡು ಪ್ರಪಂಚ ನೋಡ್ಬೇಕು. ಕೆಂಪೇಗೌಡರು ಏನ್ ಮಾಡ್ತಿದ್ರು, ಇಲ್ಲಿರುವಂತ ಅವಿವೇಕಿ ಜನ ಏನ್ ಮಾಡಿಸ್ತಾ ಇದ್ರು ಅಂತ ಇಡೀ ಪ್ರಪಂಚ ನೋಡ್ಬೇಕು. ಅದನ್ನ ನಾನು ಮಾಡ್ತೀನಿ. ಇದು ನನ್ನ ಅಭಿಲಾಷೆ. ಯಾತಕ್ಕೆ ಇದೇನಿದು?
ಎಲ್ಲರೂ ಬಾಯಿ ಮುಚ್ಚಿಬಿಟ್ಟಿದ್ದೀರಾ? ಯಾರು ಮಾತಾಡಂಗಿಲ್ವ ನಿಮ್ಮ ಹತ್ರ? ಯಾರೀ ಕೆಲ್ಸಕ್ಕೆ ಬರ್ದು ನೋಡಿ ಬಂದ ಇವನು ನೋಡಿ ಕೆರೆಯೋನ್ಗೆ ನೋಡಿ, ನಿನ್ನೆ ಏನಿರಲಿಲ್ಲ, ಒಂದೇ ದಿನ ಸುಮ್ಮನೆ ಎಲ್ಲ ಮಣ್ಣು ತುಂಬಿದ್ರು, ಅದನ್ನ ಎಳ್ಕೊಂಬಂದ್ರು, ಮೂರು ಅಂಗ್ಲ ಅದ ಕಾಂಕ್ರೀಟ್ ಹಾಕ್ರು, ದಪ್ಪ ದಪ್ಪ ಯಾವುದು ಸುಮ್ಮನೆ ಉದುರ್ಸ್ದಂಗೆ, ಅದ್ರ ಮೇಲೆ ಕಾಂಕ್ರೀಟ್ ಕುಂಡಿಸ್ಬಿಟ್ರು. ಬೆಳಗ್ಗೆ ಹೊತ್ತಿಗೆ ಚರಂಡಿ ಆಗೋಯ್ತು. ನಾಳೆ ಬೆಳಗ್ಗೆ ಬಂದ್ರೆ ಏನಾರು ಚರಂಡಿನೇ ಆಗೋಗ್ಬಿಟ್ಟದಲ್ರಿ, ಒಂದೇ ದಿನಕ್ಕೆ ಆಗ್ಬಿಡ್ತದೇನ್ರಿ? ನೀವೆಲ್ಲಿದ್ರಿ? ಪ್ರಶ್ನೆನ ನಮ್ಮನ್ನು ಕೇಳೋ ಅವಿವೇಕ ನೂರು ಜನ ಅವ್ರೆ. ಆದರೆ ಈ ಮಾಡೋ ಕೆಲಸದ ಬಂದು ಏನಾಗಿದೆ ಅಂತ ಹೇಳೋ ಒಂದು ಪರಿಜ್ಞಾನ ಎಲ್ರಿಗೂ ಬೇಕಲ್ವ? ಆದ್ರಿಂದ ನಾವು ಇದೇನು ಅವರು ದಾಖಲೆಯನ್ನು ಕೊಟ್ಟಿದ್ದಾರೆ, ಇದಾಗೋವರೆಗೂ ಹೋರಾಟವನ್ನು ನಿಲ್ಲಿಸಲ್ಲ, ಇದು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟವ್ರು ಯಾರೇ ಆಗಲಿ, ಸರ್ಕಾರ ಆಗಲಿ, ಅಧಿಕಾರಿಗಳಾಗಲಿ, ಇಲ್ಲಿ ಮಾಡುವಂಥ ನಮ್ಮ ಸ ರಸ್ತೆಯ ಮುಖ್ಯಸ್ಥರಾಗಲಿ ಯಾರಾದರೂ ಬರಲಿ, ಅದಕ್ಕೆ ದಾಖಲೆ ಕೊಡಲಿ. ಕೆಂಪೇಗೌಡರ ಜಾಗದಿಂದ ಇವ್ರಿಗೆ ಮಾಡೋಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಮೊದಲನೇ ಪ್ರಶ್ನೆ. ಮಾಡಿದ ಮೇಲೆ ಒಂದು ಕೇಳಿ ಮಾಡುವಷ್ಟು ತಾಳ್ಮೆ ನಿಮ್ಗಿಲ್ಲ ಅಂದರೆ ಏನು ನೀವು ಸರ್ವಾಧಿಕಾರಿಗಳ? ಇಲ್ಲಿ ಯಾರು ಹೇಳೋರು ಕೇಳೋರು ಯಾರೂ ಇಲ್ವಾ? ನಾನು ಬಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ನಿಸ್ವಾರ್ಥವಾಗಿರೋನು, ಯಾರ ಸೇವೆನೋ ಯಾರ ಧರ್ಮನೋ ಯಾವೊಂದು ಕಿತ್ಕೊಂಡು ತಿನ್ನೋನಲ್ಲ. ನಾನು ಕೇಳಕ್ಕೆ ನಾನು ಒಬ್ಬಿದ್ದೀನಿ. ನಾನು ಕೆಂಪೇಗೌಡರ ಬರೋ ನಿರಂತರವಾಗಿ ಹೋರಾಟ ಮಾಡ್ತೀನಿ, ಇಲ್ಲೇ ಧರಣಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಈ ರಸ್ತೆನ ಮಾಡೋಕ್ಕೆ ಬಿಡಲ್ಲ. ನಾವು ನಾವು ಹೇಳಿದ ಥರ ಆದರೆ ರಸ್ತೆ ಆಗಬೇಕು, ಇಲ್ಲ ಅಂದರೆ ಸ್ಥಗಿತ ಕೊಡ್ಸೋದಕ್ಕೆ ನಾನು ಎಲ್ಲ ಸಿದ್ಧತೆ ಮಾಡ್ಕೋತೀನಿ. ಇಲ್ಲೇ ಬಂದು ಧರಣಿ ಮಾಡ್ತೀನಿ.
ಯಾವ ಥರ ಆಗಬೇಕು ಅಂತ ಹೇಳ್ತೀರಿ ಸರ್ ನೀವು?
ಬರಲಿ ಅವರ ಫಸ್ಟು ಅವ್ರ ರೆಕಾರ್ಡ್ ಕೊಡ್ಬೇಕಲ್ಲ, ರೆಕಾರ್ಡ್ಸೇ ಕೊಡಿದ್ರೆ ನಾವೇನು ಮಾತಾಡೋಕ್ಕಾಗಲ್ಲ.
ಹಾಂ.
ಹಾಗಾಗಿ ಅವ್ರು ರೆಕಾರ್ಡ್ ಕೊಟ್ಟ ಮೇಲೆ ಅಲ್ಲಿ ಏನಿದೆ, ಪರ್ಮಿಷನ್ ಕೊಟ್ಟವ್ರು ಯಾರು, ಇವ್ರ ಪಾತ್ರ ಏನು, ಅವ್ರ ಪಾತ್ರ ಏನು, ಶಾಸಕರ ಪಾತ್ರ ಏನು, ಸರ್ಕಾರದ ಪಾತ್ರ ಏನು? ಹಂಗಾರೆ ಸರ್ಕಾರ ಅಂದರೆ ಎಲ್ಲ ರೂಲ್ಸ್ನ ಬ್ರೇಕ್ ಮಾಡಿಬಿಟ್ಟು ಇವ್ರು ಎಲ್ಲಿ ಬೇಕಾದ್ರೂ ಬುಲ್ಡೋಸರ್ ಹಾಕೊಂಡು ಹೋಗ್ಬಿಡೋದಾ? ರೇ, ನಮ್ಮ ಸರ್ಕಾರಗಳಿಗೆ ಯಾತಕ್ಕೋಸ್ಕರ ಈ ಆಡಳಿತ ಕೊಟ್ರು ಜನ? ಬ್ರಿಟಿಷ್ನವ್ರು ಬೂಟೇಟ್ ತಿನ್ನುವಾಗ ನಮ್ಮೂರು ಆಡಳಿತ ಮಾಡಲಿ, ನಮ್ಮೂರು ರಕ್ಷಣೆ ಮಾಡಲಿ, ನಮ್ದೆಲ್ಲ ಉಳಿಸ್ಕೊಳ್ಳಿ, ನಮ್ಮದೇ ಜನಕ್ಕೆ ನಾವು ಮತ ಹಾಕ್ರೆ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ನಮ್ಮ ಕಷ್ಟ ಸುಖ ಅರ್ತ್ಕೊಂಡು ಮಾಡ್ತಾರೆ ಅಂತ ಹೇಳಿ ಇದೊಂದು ಮಾಡೋದು ಏನು ಜನಪ್ರತಿನಿಧಿಗಳನ್ನ ಮಾಡಿದ್ರು. ಇವತ್ತು ಏ ಯಾವ ಮಾಡ್ತಾ ಇದೆ ಇವತ್ತು ಜನಪ್ರತಿನಿಧಿಗಳ ಹೋರಾಟ, ನಿಸ್ವಾರ್ಥ ಸೇವೆ ನಿಜವಾಗ್ಲೂ ನೋವಾಗ್ತದೆ. ಅಟ್ಲೀಸ್ಟ್ ನಾನು ಅವತ್ತು ಹೇಳಿದ್ದೆ ಶಾಸಕರಿಗೆ, ಬಾಲಕೃಷ್ಣ ಅವರು, ನೋಡಿ ಇದೇನ ಮಾಡಬೇಕಾದ್ರೆ ನೀವು ಏನು ಇಲ್ಲಿಂದ ತಗೊಂಡ್ರಿ, ಇನ್ನು ಶ ಇವರು ಎಂ ಪಿ ಅವರು ಇದ್ರು ಸರ್, ಇದು ಮಾಡಿದಾಗ ನಾನು ನಿಜವಾಗ್ಲೂ ಖಂಡಿತ ಅಡ್ಡ ಬರ್ತೀನಿ, ನೀವು ಕರೆಕ್ಟಾಗಿ ಏನಾದ್ರು ಒಂದು ತೀರ್ಮಾನ ತಗೊಳ್ಳಿ. ನಾಳೆ ಏನು ಕೃಷ್ಣಪ್ಪನವ್ರು ಇಲ್ಲ ಅವರು ಅಲ್ಲ, ನಾನು ಯಾವಂತವೂ ಇಲ್ಲ, ಯಾವೊಂದು ಹಂಗಲ್ಲೂ ಇಲ್ಲ, ನಮ್ಮ ಸಹಾಯ ಮಾಡೋಕ್ಕೂ ಮಾಡಿದ್ದೀವಿ ಅಷ್ಟೇ, ನಿಮ್ಮ ಹಂಗು ಪುಟ್ಟಕೋಸಿ ನಮ್ಮ ಹತ್ರ ಇಲ್ಲ, ನಾವು ಹಿಂಗಿದೆ ಅಂತ ಹೇಳಿದೆ. ಇಲ್ಲ ರೀ, ನೀವು ಹೆಂಗೆ ಮಾಡ್ಬೇಕು, ನೀವು ಕೆಲಸ ಮಾಡಿ ಇದನ್ನ ಹಾಕ್ಬೇಕಾದ್ರೆ ಇಪ್ಪತ್ತಡಿ ನಾಟೋಡಿ, ಇಲ್ಲಿಂದ ಗೋಡೆ ಕಟ್ಟಿ, ಗೋಡೆ ಒಂದು ಆರು ಅಡಿ ಎಂಟು ಅಡಿ ಕಟ್ಟಿ, ಕಟ್ಟಿದ್ಮೇಲೆ ಈ ಮಣ್ಣು ಆಚೆ ಸಾಗಿಸಿ, ಇದು ಕಂದಕ ಉಳ್ಕೊಳ್ಳಿ. ಕಂದಕ ಉಳ್ಕೊಂಡ್ಮೇಲೆ ನೀವು ಲೈಟೋ ಗೀಟೋ ಏನಾದರೂ ನಿಮ್ಗೆ ಮಾಡೋಕ್ಕಾದ್ರೆ ಮಾಡಿ. ಏ ಬೆಳಿಗ್ಗೆನೆ ಈ ಕಡೆಯಿಂದ ಲೈಟ್ ಕೊಟ್ರೆ ಕಲ್ಲರ್ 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 ಏನು ಮಿಂಚಬೇಕು ಅಂತ ಅವ್ರ ನಮ್ಮನ್ನ ಬಾಯಿಲಿ ಹೇಳ್ತಾರಲ್ಲ. ಹಾ, ಯಾವ ಬಾಯಿಲಿ ಹೇಳ್ತೀರಿ ನಿಮ್ಗೆಲ್ಲ ಮಿಂಚೋದು? ಹಾ, ಇದನ್ನ ಮಾಡ್ಬಿಟ್ಟು ನಿಮ್ಮ ಕಸ ಹೊಡೆದ್ಮೇಲೆ ಎಲ್ಲಿ ಬಿಡ್ತೀರಿ? ಪುಟ್ಕೋಸಿಗೆ ಚಡ್ಡಿ ಬಿಟ್ಕೋಬೇಕಷ್ಟೇ ಕೂತ್ಕೊಂಡು ಬೆಳಕ್ನ. ಏನಾದ್ರು ಒಂದು ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಒಬ್ಬ ಜನನಾಯಕರಾಗ್ಲಿ, ಒಬ್ಬ ಅಧಿಕಾರಿ ಆಗ್ಲಿ, ಈಗ ಮಾಡೋ ಅಂತ ಒಂದು ಕೆಲ್ಸಗಾರ ಕೆಲ್ಸಗಾರ ತಪ್ಪಲ್ಲ. ಅವನಿಗೇನು ಯಾರೋ ಒಬ್ಬ ಕಾಂಟ್ರಾಕ್ಟ್ ತೊಗೊಂಡವನೇ, ಅವ್ನು ರಸ್ತೆ ಆಗ್ಬೇಕು, ಟಾರ್ ಹಾಕ್ತಾನೆ, ಬಂದಿದ್ದ ಲಾಭ ನಷ್ಟ ಯಾರು ಕುಯ್ಬೇಕೋ ಯಾರು ತಿನ್ಬೇಕೋ ತಿನ್ಕೊಂಡು ಹೋಗ್ತಾರೋ ಅದು ನಾನು ಹೇಳಕ್ ಹೋಗಿಲ್ಲ. ಬಟ್ ಇದನ್ನ ಮಾಡೋದು ತಪ್ಪಲ್ವಾ? ಹಾ, ಇಂಥ ಬದುಕನ್ನ ಯಾರಾದರೂ ಮಾಡ್ತಾರಾ? ಇಲ್ಲಿ ಎಲ್ಲಾ ಥರದ ವಿರೋಧ ಪಕ್ಷದವರವರೇ, ಪಕ್ಷದವರವರೇ, ಇನ್ನೊಬ್ರು ಇದ್ದಾರೆ. ಯಾರಾದರೂ ಹಿಂಗಾಗಿದೆ ಅಂತ ಯಾರನ್ನೋ ಒಂದು ಪ್ರಶ್ನೆ ಮಾಡ್ತಾ ಇದ್ದೀರಾ? ಏನಾಗಿದೆ? ಏನ್ ಕೆಂಪೇಗೌಡರು ನಿಮ್ದೇನ ಏನೋ ಮನೆ ಹಾಳು ಮಾಡ್ಬಿಟ್ಟೋಗ್ಬಿಟ್ಟವ್ರ, ಹಾಳು ಮಾಡ್ಬಿಟ್ಟೋಗ್ಬಿಟ್ಟವ್ರ? ಏನಿಲ್ವಲ್ಲ. ಉಳಿಸಿ ಬೆಳೆಸಿ ನಮಗೆ ಸ್ವಾತಂತ್ರ್ಯ ಕೊಟ್ಟು ಹೋಗಿದ್ದಾರೆ. ಅದನ್ನು ಸ್ಮರಣೆ ಮಾಡ್ರಪ್ಪ ಅಂತ ನಾವು ಕೇಳ್ತಾ ಇದ್ದೀವಿ, ಬೇರೆ ಏನು ಇಲ್ಲಿ ಕೇಳ್ತಾ ಇಲ್ಲ. ಹಾಗಾಗಿ ನೋಡ್ರ ಅವ್ರು ಯಾರು ಬರ್ತಾರೋ ಏನಂತ ನೋಡಿಕೊಂಡು ಮುಂದಿನ ಕೆಲಸಕ್ಕೆ ನಾವು ಮುಂದಾಗ.
ರಸ್ತೆ ಅಭಿವೃದ್ಧಿಗೆ ಅಡ್ಡಿಪಡಿಸು ಅಂತ ಬರಲ್ವ ಸರ್?
ಹಾ,
ರಸ್ತೆ ಅಭಿವೃದ್ಧಿಗೆ ಅಡ್ಡಿಪಡಿಸ್ತಾವ್ರೆ ಅಂದ್ಬಿಟ್ಟು.
ರಸ್ತೆ ಮಾಡ್ತಾರೆ ಅನ್ಬಿಟ್ಟು ರೇ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಕುತ್ಕಾಕು ಅಂತ ಹೇಳ್ತಾರೇನ್ರಿ? ನಾವು ತಲೆಗೆ ಎಣ್ಣೆ ಹಾಕಿ ತಲೆಗೆ ಎಣ್ಣೆ ಹಾಕ್ಬಿಡು, ಇಲ್ಲಿ ಕೀಳ್ಕಳ್ ಕಡೆ ಸೀಳ್ಬಿಡ್ರಿ. ಏನು ಕಳ್ತು ಕಳ್ತೂತಾರು ಪರವಾಗಿಲ್ಲ, ತಲೆಗೆ ಎಣ್ಣೆ ಹಾಕೊಂಡು ನಿಮ್ದೆ ಕಣ್ಣು ಬಿಟ್ಬಿಟ್ಟು ನೀವು ನಾವು ಸಾಯತಕ್ಕ ಅಷ್ಟೇ, ಇನ್ನೇನಾಯ್ತದೆ? ಏನಾಗಲ್ಲ. ಅದರಿಂದ ಮಾಡೋ ಕೆಲಸಕ್ಕೆ ಪ್ರಾಮಾಣಿಕತೆ ಇರಬೇಕು, ಅದಕ್ಕೊಂದು ಶಾಶ್ವತವಾದಂಥ ಗುಣಮಟ್ಟ ಇರಬೇಕು. ಈಗ ಮಾಡಿದ್ಕು ಇಲ್ಲಪ್ಪ, ಒಂದು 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 ಅಂಗಲ ಹೋದ್ರೂ ಇನ್ನು ಉಳಿದಿದ್ದಾರು ಅಚ್ಚುಕಟ್ಟಾಗಿದೆಯಾ, ನಮ್ಮ ಕೆಂಪೇಗೌಡದ ಒಂದು ಪಾಠ ಕಾಣ್ತದೆ ಅನ್ನೋಷ್ಟು ಒಬ್ರಿಗೆ ತೋರಿಸೋಷ್ಟು ಪರಿಜ್ಞಾನ ಇಲ್ಲದ ಮೇಲೆ ನೀವು ಏನ್ರಿ ಮಾಡ್ತೀರಿ? ಹಾ, ಹೋಗ್ರಿ ಎಲ್ಲ ಊರುಗಳು ನೋಡ್ರಿ, ಎಲ್ಲ ಕೋಟೆ ಕೊತ್ತಲುಗಳನ್ನ ಇವತ್ತು ಕಸ ಗುಡ್ಸಿಕೊಂಡವ್ರೆ. ಎಲ್ಲೇಳಿ ಮೊನ್ನೆ ಶಿವಮೊಗ್ಗ ಹೋಗಿದ್ದೆ, ಶಿವಪ್ಪ ನಾಯ್ಕ ಅಂತ ಒಂದು ಕೋಟೆನ ಎಲ್ಲ ಶುದ್ಧೀಕರಣ ಮಾಡಿ ಅದಕ್ಕೆ ಜನಕ್ಕೆ ಒಂದು ಗೇಟ್ ಹಾಕಿ ಒಳಗಡೆ ಬಿಟ್ರೆ ಒಂದು ಮಿಷನರಿ ತಂದು ಎಷ್ಟು ಗಂಟೆಗೆ ಹೋದ ಎಷ್ಟು ಜನಕ್ಕೆ ಬಂದ ಅಂತೇಳಿ ಅದನ್ನ ದಾಖಲೆ ಮಡಗಿದ್ದಾರೆ. ಒಂದು ಕಡ್ಡಿ ಬಿಸಾಕ್ರೆ ಅಲ್ಲಿ ಕರ್ಕೊಂಡೋಗಿ ಆಯ್ಕೊಂಬರ್ಬೇಕು, ಇಲ್ಲ ನಮ್ಮನ್ನು ಕಳಿಸ್ತಾರೆ. ಅಂಥ ಮಣ್ಣಲ್ಲಿ ಕೆಂಪೇಗೌಡರ ಕೋಟೆಗಿರೋ ಕಸನೆಲ್ಲ ತುಂಬಿದ್ರು. ಆಹಾ, ಕಣ್ಣೇ ಕಾಣ್ಲಿವಲ್ಲ. ಇದು ಎಂಥ ದುರ್ವಿಧಿನೋ, ಇಲ್ಲ ನಮ್ಗೆ ಹೇಳ್ಕೊಳಕ್ ಅವಮಾನನೋ. ಇವತ್ತು ನಾವೇ ಮಣ್ಣು ಮಾಗಲಿದ್ದು ಇಂಥ ಒಬ್ಬ ಕೆಂಪೇಗೌಡರ ಕೋಟೆ ಮುಚ್ತಾರೆ ಅಂದಾಗ ಜನಕ್ಕೆ ಏನ್ ಸಂದೇಶ ಹೋಗ್ತಾನೋ ಅಷ್ಟು ಪರಿಜ್ಞಾನ ಬೇಡಬೇಕ್ರಿ. ಹಾ, ಸಣ್ಣ ಒಂದು ಪರಿಜ್ಞಾನ ಮಾಡುವಾಗ ಆಯ್ತು. ಏನ್ ನಾನೇನು ಅವ್ರ ಏನೋ ರೋಲ್ ರೋಕಲ್ ಕೇಳಕ್ ಬಂದಿದ್ನಾ? ಏನಾರು ಯಾವತ್ತಾರು ಬೇಡಿದ್ದೀವಾ? ಹೌದ್ರಿ, ಇಲ್ಲಿ ಮಾಡ್ತಾವ್ರೆ. ನೀವು ಕೃಷ್ಣಪ್ಪರೇ ನೀವು ಕರೆದಿದ್ರಿ, ನಿಮ್ಮನ್ನು ಕರೆದು ಮಾತಾಡ್ತೀನಿ ಅಂತ ಹೇಳಿದ ಶಾಸಕರು ಇವತ್ತು ಬಂದು ನನ್ಗೆ ಹೇಳಿದ್ರಾ?
ಇದನ್ನು ಮುಚ್ಚಿಬಿಟ್ಟು ಹೋದ್ಮೇಲೆ ಇವ್ರು ಬಂದು ನಮ್ಮ ನಮ್ಮ ಮಾತು ಕೇಳ್ತಾರಾ? ಯಾರು ಕೇಳಬೇಕು? ಆಯ್ತು, ಯಾರು ಬರ್ತಾರೋ ಬರ್ಲಿ, ಶಾಸಕರು ಬರ್ತಾರೋ ಬರ್ತಾರೋ ಇನ್ನೊಬ್ರು ಬರ್ತಾರೋ ನನಗೆ ಗೊತ್ತಿಲ್ಲ.
ಕಾಲದ ಕಂದಕ ಮುಚ್ಚದ್ದು ವಿರುದ್ಧ ನಾವು ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಈ ಮಾಗಡಿ ತಾಲೂಕಿನಲ್ಲಿ ಸುಮಾರು ಜನ ಶಾಸಕರಾಗಿದ್ದಾರೆ. ಏನ ಕೆಂಪೇಗೌಡರು ಅಂತ ಮೂತಿನ ತೋರಿಸಿದ್ರೆ ನಮ್ಮ ಕೃಷ್ಣಣ್ಣ ತೋರಿಸಿದ್ದಾರೆ. ಕೆಂಪೇಗೌಡರು ಶಿಲೆ ಮಾಡಿ ಇವತ್ತು ಸುಮಾರು ವರ್ಷಗಳಿಂದ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಿದ್ದಾರೆ. ನಾವು ನೆರಳಲ್ಲಿ ನಾವು ಬರ್ತೀವಿ ಕೆಂಪೇಗೌಡರು ವಿಚಾರವಾಗಿ. ಕಂದಕ ಮಾಡೋದನ್ನ ಕೂಡಲೇ ನಿಲ್ಲಿಸಿ ಬೇರೆ ಏನಾದರೂ ಬೇರೆ ದಾರಿ ಹುಡುಕಿ ರಸ್ತೆ ಮಾಡಬೇಕಾಗಿ ಎಲ್ಲ ಜನಪ್ರತಿನಿಧಿಗಳಲ್ಲಿ ಮತ್ತೆ ಅವ್ರ ಅಧಿಕಾರಿ ಏನಿದ್ದಾರೆ ಅವರನ್ನು ಮನವಿ ಮಾಡ್ತಾ ಇದ್ದೀನಿ. ಇಲ್ಲ ಇವರು ನೀವು ಇದನ್ನೇ ಇದನ್ನೇ ಮಾಡೇ ಮಾಡ್ತೀವಿ ಅಂದ್ರೆ ನಾವು ಕೃಷ್ಣಣ್ಣವ್ರು ಯಾವ ದಾರಿಲಿ ಹೇಳ್ತೋ ಆ ದಾರಿಲಿ ಹೋಗಿ ಹೋರಾಟಕ್ಕಿದ್ದೇವೆ. ಮುಂದಾಳತ್ವದಲ್ಲಿ ನಾವು ಅವ್ರ ಹಿಂದೆಗಡೆ ಇರ್ತೀವಿ.
ರಸ್- ರಸ್- ರಸ್ತೆ ಅಭಿವೃದ್ಧಿಗೆ
ರಸ್ತೆ ಏನ್ ಅವ್ರು ಏನ್ ಕರೆದ್ರು ಸರಿ, ಈ ವಿಚಾರ ಕಂದಕ ವಿಚಾರವಾಗಿ
ಅಲ್ಲ, ರಸ್ತೆ ಅಭಿವೃದ್ಧಿಗೆ ನಿಮ್ಮ ಅಭ್ಯಂತರ ಇಲ್ಲ.
ರಸ್ತೆ ಅಭಿವೃದ್ಧಿ ಮಾಡ್ಲಿ,
ಕೆಂಪೇಗೌಡರ ಸ್ಮಾರಕಗಳನ್ನ, ಕೋಟೆಯನ್ನ ಯಥಾವತ್ತಾಗಿ ಉಳಿಸ್ಕೊಳ್ಬೇಕು.
ಉಳಿಸ್ಕೊಡ್ಲಿ. ರಸ್ತೆ ಅಭಿವೃದ್ಧಿ, ರಸ್ತೆ ಆಗ್ಬೇಕು, ರಸ್ತೆ ಅಭಿವೃದ್ಧಿ ಮಾಡ್ಲಿ. ಕಂದಕಕ್ಕೆ ತೊಂದರೆ ಮಾಡೋದು ಬೇಡ, ಅವರು ಬೇರೆ ಎಲ್ಲಾದ್ರೂ ಏನಾದ್ರು ಮಾಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.